ಈ ಯೋಚನೆನ ತಲೆಯಿಂದ ತೆಗ್ದಾಕಿ. ಪಿ ಸಿ ಓ ಡಿ ಇದ್ದರೆ ಯಾರಿಗೂ ಮಕ್ಕಳಾಗಲ್ಲ, ಪಿ ಸಿ ಓ ಡಿ ಇದೆ ನನಗೆ ಮಕ್ಕಳಾಗಲ್ಲ ಅನ್ನೋ ಯೋಚನೆನ ತೆಗೆದು ಬಿಟ್ಟಿದೆ, ನನಗೆ ಮಕ್ಕಳಾಗಲ್ಲ, ಏನು ಮಾಡೋದು, ಮನೇಲಿ ಏನು ಹೇಳ್ತಾರೆ, ಇದು ಯಾವುದು ಯೋಚನೆ ಮಾಡಬೇಡಿ. ನೀವು ಯೋಚನೆ ಮಾಡ್ತಾ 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 ಅದು double P C O D ಆಗುತ್ತೆ ಹೊರತು ಅದು ಕ್ಯೂರ್ ಆಗಲ್ಲ. ಯಾವುದೇ ಕಾರಣಕ್ಕೂ ಪಿ ಸಿ ಓ ಡಿ ನೀವು ಯೋಚನೆ ಮಾಡ್ತಾ ಇದ್ದರೆ ಅದು ವಾಸಿ ಆಗಲ್ಲ, ಕ್ಯೂರ್ ಆಗಲ್ಲ. ಆಮೇಲೆ ಮಕ್ಕಳು ಆಗದ ಆಗಲ್ಲ ಅನ್ನೋ ಒಂದು ಯೋಚನೆ ಏನಿದೆ ನಿಮಗೆ ಅದು ನಿಜ ಆಗಿಬಿಡುತ್ತೆ. ಮೊದಲು ಅದರಿಂದ ಹೊರ್ಗಡೆ ಬನ್ನಿ ನೀವು. ಈ ಪಾಲಿಸಿಸ್ಟಿಕ್ ಓವರಿಯನ್ disease ತೊಂದರೆ ಇದೆ ಅಂದ್ರೂ ಕೂಡ ನಿಮಗೆ ಮಕ್ಕಳಾಗೋ ಚಾನ್ಸಸ್ ತುಂಬಾ ಇದೆ. ಪಿ ಸಿ ಓ ಡಿ ತೊಂದರೆ ಇದ್ರೂ ಕೂಡ ಮಕ್ಕಳಾಗುತ್ತೆ ಈ ಒಂದು ಸಿಂಪಲ್ ಸ್ಟೆಪ್ಸ್ಗಳನ್ನು ಯೂಸ್ ಮಾಡ್ತಾ ಹೋಗ್ತಾ ಇದ್ದರೆ. ಆ ಸಿಂಪಲ್ ಸ್ಟೆಪ್ಸ್ಗಳನ್ನು ನಾನು ನಿಮಗೆ ಡೀಟೈಲಾಗಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾರೂ ಕೂಡ ಒಂದು ಸ್ವಲ್ಪನೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಪಿ ಸಿ ಓ ಡಿ ಜನಗಳು ಏನು ಅಂದ್ಕೊಂಡಿದ್ದಾರೆ, ಮಹಿಳೆಯರು ಏನು ಅಂದ್ಕೊಂಡಿದ್ದಾರೆ ಅಂತಂದರೆ, ಓ ಪಿ ಸಿ ಓ ಡಿ ಬಂದ್ಬಿಟ್ಟಿದೆ, ನನಗೆ ನೀರುಗುಳ್ಳೆ ಆಗಿಬಿಟ್ಟಿದೆ ಓವರಿಯಲ್ಲಿ, ನನಗೆ ಮಕ್ಕಳಾಗಲ್ಲ, ನಾನು ಬಂಜೆ ಆಗಿ ಉಳ್ಕೋತೀನಿ, ನನಗೆ ಮಕ್ಕಳಾಗೋದಿಲ್ಲ ಅಂತ. ಅದು ತಪ್ಪು, ಏನೂ ಆಗಲ್ಲ. ಪಿ ಸಿ ಓ ಡಿ ಅನ್ನೋದು ಒಂದು ತೊಂದರೆ ಅಷ್ಟೇ, ಅದೇನು ದೊಡ್ಡ ಮಾರಕ ಕಾಯಿಲೆ ಏನಲ್ಲ, ಅದು ಒಂದು ತೊಂದರೆ. ಅದು ಯಾವ ರೀತಿ ತೊಂದರೆ ಆಗುತ್ತೆ, ನಮಗೆ ನಾವೇನೇ ಮಾಡ್ಕೊಳ್ಳೋವಂಥ ತೊಂದರೆ ಅದು. ನಮ್ಮ ಜೀವನ ಶೈಲಿ ಆಗಿರ್ಬೋದು, ನಾವು ಬದುಕ್ತಕ್ಕಂಥ ಒಂದು ರೀತಿ ಆಗಿರ್ಬೋದು, ಇದರಿಂದ ಆಗ್ತಕ್ಕಂಥ ಒಂದು ತೊಂದರೆ ಅಷ್ಟೇ ಅದು. ಇದು ಮಹಿಳೆಯರಲ್ಲಿ ಕಾಣಿಸುವಂತಹ ತೊಂದರೆ ಆಗಿದೆ. ಪಿ ಸಿ ಓ ಡಿ ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ disease. ನಮ್ಮದು ಓವರಿ ಏನಿರುತ್ತೆ, ಆ ಓವರಿಯಲ್ಲಿ ಸಿಸ್ಟ್ ಆಗ್ತಾ ಹೋಗ್ತಿರುತ್ತೆ. ಸಿಸ್ಟ್ ಅಂದರೆ ನೀರುಗುಳ್ಳೆ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಆ ಥರ ನೀರುಗುಳ್ಳೆ ಥರ ಅದು ಸಿಸ್ಟ್ ಆಗಿ ಫಾರ್ಮೇಷನ್ ಆಗ್ತಾ ಹೋಗ್ತಿರುತ್ತೆ. ಪ್ರತಿ ತಿಂಗಳು ರಿಲೀಸ್ ಆಗ್ತಕ್ಕಂಥ ಎಗ್ ಬಂದು ಮೆಚೂರ್ ಆಗಿ ರಿಲೀಸ್ ಆಗೋದಿಲ್ಲ. ಪ್ರತಿ ಮೆಚೂರ್ ಆಗಿ ರಿಲೀಸ್ ಆಗ್ತಾ ಹೋದಾಗ ಅದು ಸಿಸ್ಟ್ ಆಗಿ ಕನ್ವರ್ಟ್ ಆಗುತ್ತೆ, ನೀರುಗುಳ್ಳೆಯಾಗಿ ಕನ್ವರ್ಟ್ ಆಗುತ್ತೆ. ಇದನ್ನೇ ನಾವು polycystic ovarian disease P C O D ಅಂತ ಕರಿತೀವಿ. ಇದಕ್ಕೆ ಮೂಲ ಕಾರಣ ಬಂದು ನಿಮ್ಗೆ ಆಲ್ರೆಡಿ ಗೊತ್ತಿರೋ ಗೊತ್ತಿರೋ ಹಾಗೇ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಈ ರೀತಿ ಆಗೋದು. ಹಾರ್ಮೋನಲ್ ಬ್ಯಾಲೆನ್ಸ್ ಆಗ್ತಾ ಇದ್ದರೆ ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ರೆಗ್ಯುಲರ್ ಮೆನ್ಸ್ಟ್ರುಯೇಷನ್ ಸೈಕಲ್ ಇರುತ್ತೆ, ಸೊ ಇಂಬ್ಯಾಲೆನ್ಸ್ ಆಗೋದಿಲ್ಲ, ಅದರಿಂದ ಪಿ ಸಿ ಓ ಡಿ ಬರೋದಿಲ್ಲ. ಯಾವಾಗ ಇರ್ರೆಗ್ಯುಲರ್ ಮೆನ್ಸ್ಟ್ರುಯೇಷನ್ ಇರುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಆವಾಗ ಪಿ ಸಿ ಓ ಡಿ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ನನಗೆ ಪಿ ಸಿ ಓ ಡಿ ಇದೆ ಅಥವಾ ಪಿ ಸಿ ಓ ಎಸ್ ಇದೆ, ನನಗೆ ಮಕ್ಕಳಾಗುತ್ತಾ? ಅಯ್ಯೋ ಖಂಡಿತ ಆಗುತ್ತೆ ಕಣ್ರಪ್ಪ, ಖಂಡಿತ ಏನೂ ಆಗಲ್ಲ, ತೊಂದರೆ ಏನೂ ಆಗಲ್ಲ. ಪಿ ಸಿ ಓ ಡಿ ಇದ್ದರೆ ತೊಂದರೆ ಏನೂ ಆಗಲ್ಲ, ಅದು ಕ್ಯೂರ್ ಮಾಡ್ಕೋಬೋದು. ನೀವು ಪ್ರಯತ್ನ ಪಡಬೇಕಷ್ಟೆ, ನೀವು ಸತತ ಪ್ರಯತ್ನ ಪಡಬೇಕು, ನೀವು ಅದನ್ನು ಒಂದು ಚಾಲೆಂಜಾಗಿ ತಗೋಬೇಕು. ಅದರಿಂದ ಕ್ಯೂರು ಕೂಡ ಆಗುತ್ತೆ, ನಿಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ನಿಮಗೆ ಮಕ್ಕಳು ಕೂಡ ಆಗುತ್ತೆ. ಅದು ನಿಮ್ಮ ಕೈಯಲ್ಲಿದೆ.
ನೀವು ಅದನ್ನು ಪ್ರಯತ್ನ ಪಡಬೇಕು. ಅದರಿಂದ ಹೊರಗೆ ಬರೋದಕ್ಕೆ, ಪಿ ಸಿ ಓ ಡಿ ಅನ್ನೋದನ್ನ ಕಿತ್ತು ಎಸೆಯೋದಕ್ಕೆ ನೀವು ಪ್ರಯತ್ನ ಪಡಬೇಕಷ್ಟೆ. ಅದು ಎಲ್ಲ ನಿಮ್ಮ ಕೈಯಲ್ಲೇ ಇರೋದು, ವೈದ್ಯರ ಕೈಯಲ್ಲೂ ಕೂಡ ಏನೂ ಇಲ್ಲ. ನೀವು ಮನೆಯಲ್ಲೇ ಮಾಡ್ತಕ್ಕಂಥ ಒಂದಷ್ಟು ವ್ಯಾಯಾಮ ಆಗಿರ್ಬೋದು, ಫುಡ್ಡು ಏನು ಊಟ ತಗೋತಿದ್ದೀರ ಅದರಿಂದ ಒಂದು ಬ್ಯಾಲೆನ್ಸ್ ಆಗಿರ್ಬೋದು, ನೀವು ಮಾಡ್ತಾ ಹೋಗ್ತು ಅಂದರೆ ಅದರಲ್ಲೇ ಕಡಿಮೆ ಆಗೋಗುತ್ತೆ. ನೀವು ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆಯೇ ಇಲ್ಲ, ಮೆಡಿಸಿನ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಇದೆಲ್ಲ ನಿಮ್ಮ ಕೈಯಲ್ಲೇ ಇರೋದು ಕಣ್ರಪ್ಪ. ಆಹಾರದಲ್ಲಿ ಯಾವ ರೀತಿ ಪಿ ಸಿ ಓ ಡಿನ ನಾವು ಕಂಟ್ರೋಲ್ ಮಾಡ್ಬೋದು? ಹೌದು, ಆಹಾರದ ಒಂದು ವ್ಯತ್ಯಾಸದಿಂದ ನಮಗೆ ಪಿ ಸಿ ಓ ಡಿ ಬರೋ ಚಾನ್ಸಸ್ ಇರುತ್ತೆ. ಆಹಾರನ ನಾವು ಸಮತೋಲನವಾಗಿ ತಗೋತಾ ಇದ್ದರೆ, ಅಂದರೆ ಒಂದು ನ್ಯೂಟ್ರಿಷನ್ ಏನಿರುತ್ತೆ, ನ್ಯೂಟ್ರಿಷನ್ ಯುಕ್ತ ನಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, including P C O D ಕೂಡ ಬರೋದಿಲ್ಲ. ನ್ಯೂಟ್ರಿಷನ್ ಅಂದರೆ ನ್ಯೂಟ್ರಿಷನ್ ಒಳಗೊಂಡಿರೋ ಆಹಾರಗಳು ಯಾವ್ಯಾವುದು? ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ತಕ್ಕಂಥ ಆಹಾರ ಪದಾರ್ಥಗಳು, ಹೊರ್ಗಡೆ ಹೋಗಿ ಜಾಸ್ತಿ ದುಡ್ಡು ಕೊಟ್ಟು ತಿಂತಕ್ಕಂಥ ಆಹಾರ, ಅದರಲ್ಲಿ ಯಾವುದ್ರಲ್ಲೂ ನ್ಯೂಟ್ರಿಷನ್ ಇರೋದಿಲ್ಲ. ಎಲ್ಲ ಜಂಕ್ ಫುಡ್ಸ್ ಇರುತ್ತೆ, ಆಯ್ಲಿ ಕಂಟೆಂಟ್ಸ್ ಇರುತ್ತೆ, ಹೈಲಿ ಫ್ಯಾಟ್ ಕಂಟೆಂಟ್ಸ್ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಫ್ಯಾಟ್ ಆಗಿರ್ಬೋದು, ಎಲ್ಲನೂ ಹೈಲಿ ಆಗಿರುತ್ತೆ ಅಥವಾ ಲೋ ಆಗಿರುತ್ತೆ. ಇದನ್ನು ತಿಂತಾ ಹೋಗ್ತು ಅಂದರೆ ಮಾರಕ ಕಾಯಿಲೆಗಳು ಬರುತ್ತೆ, ಪಿ ಸಿ ಓ ಡಿ ಕೂಡ ಇನ್ಕ್ಲೂಡ್ ಆಗಿರುತ್ತೆ ಅದರಲ್ಲಿ. ಹಾಗಾದರೆ ಯಾ ಯಾವ ಫುಡ್, ಹಾಗಾದರೆ ಯಾವ ರೀತಿಯ ಫುಡ್ಡನ್ನು ನಾವು ತಿನ್ನಬೇಕು ಮೇಡಮ್? ಯಾವ ರೀತಿ ಫುಡ್ಡನ್ನು ತಿನ್ನಬಾರ್ದು? ತಿನ್ನಬೇಕಾಗಿರೋ ಫುಡ್ ಬಂದು ನ್ಯಾಚುರಲ್ ಆಗಿರಬೇಕು. ಭೂಮಿಲಿ ಬೆಳೀತಕ್ಕಂಥ ಫುಡ್ಗಳು, ಭೂಮಿಲಿ ಬೆಳೀತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಮಾಡಿರ್ತಕ್ಕಂಥ ಆ ಆಹಾರಗಳನ್ನು ತಿನ್ನಬೇಕು. ಅದು ನೀವೇ ಮಾಡ್ಕೊಂಡು ತಿನ್ನಿ ಮನೇಲಿ. ಹೊರ್ಗಡೆ ಎಲ್ಲ ಹೋಗಿ ದುಡ್ಡು ಕೊಟ್ಟು ಜಂಕ್ ಫುಡ್ಸ್ ಎಲ್ಲ ತಿನ್ನೋ ಬದಲು ಮನೇಲೇ ನೀವು ಮಾಡ್ಕೊಂಡು ತಿನ್ಬೋದು. ಮೊಳಕೆ ಕಟ್ಟಿರೋ ಕಾಳುಗಳಾಗಿರ್ಬೋದು, ಫ್ರೆಶ್ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಇದನ್ನೆಲ್ಲ ತಿಂದರೆ ಏನೂ ಆಗಲ್ಲ, ಪಿ ಸಿ ಓ ಡಿನೂ ಬರಲ್ಲ, ಯಾವ ಓಡಿನೂ ಬರಲ್ಲ, ಚೆನ್ನಾಗಿರ್ತೀರ ನೀವು. ಅದನ್ನು ಬಿಟ್ಟು ಹೊರ್ಗಡೆ ಹೋಗಿ ಬೇರೆ ಥರ ಜಂಕ್ ಫುಡ್ಸ್ ಎಲ್ಲ, ಬೇಕ್ರಿ ಫುಡ್ಸ್ ಎಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ. ತುಂಬ ಹೈಲಿ ಫ್ಯಾಟ್ ಫುಡ್ಗಳನ್ನ ತಿನ್ನಬೇಡಿ, ಲೋ ಫ್ಯಾಟ್ ಫುಡ್ ತಿನ್ನಿ. ಜಾಸ್ತಿ ಕಲಬೆರಕೆ ಎಣ್ಣೆ ಎಲ್ಲ ಯೂಸ್ ಮಾಡಿ ಮಾಡಿರ್ತಾರೆ, ಅದನ್ನ ಯಾವುದೂ ತಿನ್ನೋಕೆ ಹೋಗಬೇಡಿ. ಮನೆಯಲ್ಲೇ ಆಲಿವ್ ಆಯಿಲ್ ಆಗಿರ್ಬೋದು, ಅವಕೊಡ ಆಗಿ ಅವಕಡ ಆಗಿರ್ಬೋದು, ಮತ್ತು ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಆಗಿರ್ಬೋದು, ಕೋಕೋನಟ್ ಆಯಿಲ್ನ ಯೂಸ್ ಮಾಡಿ, ಏನೂ ಆಗಲ್ಲ. ಅದರಿಂದ ಯಾವುದೇ ರೀತಿಯ ಒಂದು ತೊಂದರೆ ಆಗಲ್ಲ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅದರಲ್ಲಿ. ಮತ್ತು ಗ್ರೀನ್ ಲೀಫಿ ವೆಜಿಟೇಬಲ್ಸ್ನ ತಿನ್ನಿ. ಜಾಸ್ತಿ ಶುಗರ್ ಇಲ್ದಕ್ಕಂತಹ ಇಲ್ಲದೆ ಇರ್ತಕ್ಕಂಥ ಶುಗರ್ ಇಲ್ಲದೆ ಇರ್ತಕ್ಕಂಥ ಫ್ರೂಟ್ಸ್ಗಳನ್ನ ತಿನ್ನಿ, ಹಣ್ಣುಗಳನ್ನ ತಿನ್ನಿ. ಆಂಟಿ ಇನ್ಫ್ಲಮೇಟರಿ ಫುಡ್ಸ್ ಅಂತ ಇರುತ್ತೆ, ಅದನ್ನು ತಗೊಳ್ಳಿ. ಈ ಅರಿಶಿನ ಆಗಿರ್ಬೋದು, ಜಿಂಜರ್ ಆಗಿರ್ಬೋದು, ಗ್ರೀನ್ ಲೀಫಿ ಆಗಿರ್ಬೋದು, ಇವೆಲ್ಲ ಆಂಟಿ ಇನ್ಫ್ಲಮೇಟರಿ ಫುಡ್ಸ್, ಟೀ ಆಗಿರ್ಬೋದು, ಇದನ್ನೆಲ್ಲ ತಗೊಂಡ್ರೆ ಸ್ವಲ್ಪ ನಮ್ಮ ಬಾಡಿಗೆ ಇನ್ಫೆಕ್ಷನ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಅದರಿಂದ ಯಾವುದೇ ರೀತಿಯ ಪಿ ಸಿ ಓ ಡಿ ಆಗಿರ್ಬೋದು, ಬೇರೆ ರೀತಿಯ ತೊಂದರೆಗಳು ಆಗೋದಿಲ್ಲ. ಇಮ್ಯುನಿಟಿ ಪವರ್ ಕೂಡ ಬೂಸ್ಟ್ ಆಗುತ್ತೆ.
ಹಾಗಾದರೆ ಮೇಡಮ್, ಯಾವ ಫುಡ್ಡನ್ನು ತಿನ್ನಬಾರ್ದು, ಯಾವ ಫುಡ್ಡನ್ನು ಅವಾಯ್ಡ್ ಮಾಡಬೇಕು? ವೆಯ್ಟ್ ಗೇನ್ ಆಗ್ತಕ್ಕಂಥ ಫುಡ್ಡನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕಂದರೆ ಪಿ ಸಿ ಓ ಡಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥ ಮೇಯ್ನ್ ಗುಣಲಕ್ಷಣ ಅಂದರೆ ತುಂಬ ದಪ್ಪ ಇರ್ತಾರೆ, ವೆಯ್ಟ್ ಗೇನ್ ಆಗ್ತಾನೇ ಇರ್ತಾರೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ವೆಯ್ಟ್ ಗೇನ್ ಆಗುವಂಥ ಫುಡ್ಸ್ ಏನಿದೆ, ಈ bakery items, fat ಐಟ ಹೈಲಿ ಫ್ಯಾಟ್ ಐಟಮ್ಸ್ ಆಗಿರ್ಬೋದು, ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಮತ್ತು ಇದು ಹೈಲಿ ಶುಗರ್ ಐಟಮ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ. ಈ ಚಾಕ್ಲೇಟ್ಸು, ಐಸ್ ಕ್ರೀಮ್ಸ್ ಇದನ್ನೆಲ್ಲ ಕಡಿಮೆ ಮಾಡಬೇಕು ಅಥವಾ ಅವಾಯ್ಡ್ ಮಾಡಬೇಕು, ಇಲ್ಲ ಫುಲ್ಲಿ ಕಂಟ್ರೋಲ್ ಮಾಡಬೇಕು. ನೀವು ವೆಯ್ಟ್ ಗೇನ್ ಏನಿದೆ ಅದನ್ನು ವೆಯ್ಟ್ನ ರೆಡ್ಯೂಸ್ ಮಾಡ್ಕೋತಾ ಹೋಗಬೇಕು. ರೆಡ್ಯೂಸ್ ಮಾಡ್ಕೋತಾ ಹೋದಾಗೆ P C O D control ಆಗ್ತಾ ಹೋಗ್ತಿರುತ್ತೆ. ಪ್ರತಿ ತಿಂಗಳು ಎಗ್ಗು ಮೆಚ್ಯೂರಾಗಿ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಎಗ್ ಬರ್ತಾ ಇರುತ್ತೆ ಮೆಚ್ಯೂರ್ಡಾಗಿ. ಮೆಚ್ಯೂರ್ಡಾಗಿ ಎಗ್ ಬರ್ತಾ ಇದೆ ಅಂದರೆ ಆಟೋಮೆಟಿಕ್ ಪಿ ಸಿ ಓ ಡಿನೇ ಹೊರ್ಟೋಗ್ಬಿಡುತ್ತೆ. ಮೇಡಮ್, ಹಾಗಾದರೆ ಎಕ್ಸಸೈಸ್ ಅಂತ ಹೇಳಿದ್ರೆ ಎಕ್ಸಸೈಸ್ ಯಾವ ರೀತಿ ಮಾಡಬೇಕು? ಹೌದು, ಎಕ್ಸಸೈಸ್ ಮಾಡೋದ್ರಿಂದ ಯಾವುದೇ ರೀತಿಯ ಕಾಯಿಲೆ ಆದ್ರೂ ಬರಲ್ಲ. ಯಾವುದೇ ರೀತಿ ಕಾಯಿಲೆ ಇದ್ರೂ ಕೂಡ ಅದು ಮ್ಯಾನೇಜ್ ಆಗಿಬಿಡುತ್ತೆ. ನೀವು ಪ್ರತಿದಿನ ವಾಕ್ ಮಾಡೋದಾಗಿರ್ಬೋದು, ಪೆಲ್ವಿಕ್ ಎಕ್ಸಸೈಸ್ ಮಾಡೋದಾಗಿರ್ಬೋದು, ಮಾಡೋದ್ರಿಂದ ಎಷ್ಟೋ ರೋಗಗಳನ್ನು ನಾವು ತಡೆಗಟ್ಬೋದು ಹಾಗೂ ಬಂದಿರತಕ್ಕಂಥ ರೋಗಗಳನ್ನು ಕೂಡ ಮ್ಯಾನೇಜ್ ಮಾಡ್ಬೋದು. ಇನ್ ಕೇಸ್ ಯಾವುದಾದ್ರೂ ಕಾಯಿಲೆ ಇದ್ದರೆ ಅದರಿಂದ ನಾವು ಯಾವ ರೀತಿ ಹೊರಗೆ ಬರ್ಬೋದು ಅನ್ನೋದನ್ನು ಕೂಡ ನಾವು ನೋಡ್ಕೋಬೋದು. ಬೇರೆ ಕಾಯಿಲೆಗಳಿಗೆ ತುತ್ತಾಗೋದನ್ನು ಕೂಡ ತಡೆಗಟ್ಬೋದು. ಯಾವ ರೀತಿ ಎಕ್ಸಸೈಸ್ ಮಾಡಬೇಕು ಮೇಯ್ನಾಗಿ ಪಿ ಸಿ ಓ ಡಿಗೆ ಅಂತಂದರೆ, ಡೈಲಿ ವಾಕ್ ಮಾಡಿ. ವಾಕ್ ಮಾಡೋದ್ರಿಂದ ನಿಮ್ಮದು ಫ್ಯಾಟ್ ಏನಿದೆ ಬಾಡಿಲಿ ಅದು ಕರಗ್ತಾ ಇರುತ್ತೆ, ಸ್ವಲ್ಪ ವೆಯ್ಟ್ ರೆಡ್ಯೂಸ್ ಆಗ್ತೀರಾ. ಅದರಿಂದ ವೆಯ್ಟ್ ರೆಡ್ಯೂಸ್ ಆಗ್ತಾ ಇದ್ದರೆ P C O D control ಆಗುತ್ತೆ. ನೆಕ್ಸ್ಟು ಪೆಲ್ವಿಕ್ ಎಕ್ಸಸೈಸ್ ಮಾಡಿ. ಪೆಲ್ವಿಕ್ ಫ್ಲೋರ್ನಲ್ಲಿ ಯಾವ ರೀತಿ ಎಕ್ಸಸೈಸ್ ಮಾಡ್ತೀರಾ ನೀವು, ಪೆಲ್ವಿಕ್ನ ಯೂಸ್ ಟು ಪೆಲ್ವಿಕ್ ಎಕ್ಸಸೈಸ್ ಮಾಡಿ. ಪೆಲ್ವಿಕ್ ಫ್ಲೋರ್ನಲ್ಲಿ ಯಾವ ರೀತಿ ಎಕ್ಸಸೈಸ್ ಮಾಡ್ತೀರಾ ನೀವು, ಪೆಲ್ವಿಕ್ನ ಯೂಸ್ ಮಾಡಿ ಯಾವ ರೀತಿ ಎಕ್ಸಸೈಸ್ ಮಾಡ್ತೀರಾ, ಆ ಎಕ್ಸಸೈಸ್ಗಳನ್ನೆಲ್ಲ ಮಾಡಿ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ತುಂಬ ಎಕ್ಸಸೈಸ್ಗಳು ಸಿಗ್ತವೆ. ಅದನ್ನು ಸರ್ಚ್ ಮಾಡಿ ನಿಮ್ಗೆ ಯಾವುದು ನಿಮಗೆ ಕಂಫರ್ಟಾಗಿ ಮಾಡಬೇಕು ಅನಿಸ್ತೋ, ಮಾಡೋಕ್ಕಾಗುತ್ತೋ ಆ ಎಕ್ಸಸೈಸನ್ನು ಮಾಡಿ. ಮತ್ತು ಬಟರ್ಫ್ಲೈ ಎಕ್ಸಸೈಸ್ ಮಾಡಿ. ಮೇಯ್ನಾಗಿ ಬಟರ್ಫ್ಲೈ ಎಕ್ಸಸೈಸ್ ಮಾಡ್ತಾಯಿದ್ರೆ ಎರಡೂ ಕಡೆ ಓವರಿಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಓವರಿಗೆ ಯಾವಾಗ ಚೆನ್ನಾಗಿ ಆಗ್ತಾ ಇರುತ್ತೆ ಆವಾಗ ಎಗ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, one to more egg produce ಆಗ್ತಾ ಇರುತ್ತೆ. ಮತ್ತು ಪ್ರೊಡ್ಯೂಸ್ ಆಗ್ತಕ್ಕಂಥ ಎಗ್ ಬಂದು ಮೆಚ್ಯೂರ್ ಆಗಿ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ನ್ಯಾಚುರಲ್ ಆಗಿ ಆರೋಗ್ಯವಾದಂತಹ ಒಂದು ಮೊಟ್ಟೆ ರಿಲೀಸ್ ಆಗ್ತಾ ಇರುತ್ತೆ. ಅದರಿಂದ ನೀವು ಕನ್ಸೀವ್ ಆಗೋ chances ninety nine percent chance ಇರುತ್ತೆ. ಯೋಗ ಮಾಡಿ. ಯೋಗ ಏನಕ್ಕೆ ಮಾಡಬೇಕು ಅಂತಂದರೆ, ಯೋಗ ಮಾಡೋದ್ರಿಂದ ನಿಮ್ಮ ಮಾನಸಿಕ ಸ್ಥಿತಿ ಏನಿರುತ್ತೆ ಅದು ಸ್ಥಮಿತಕ್ಕೆ ಬರುತ್ತೆ, ಸೀಮಿತಕ್ಕೆ ಬರುತ್ತೆ. ಮಾನಸಿಕ ಸ್ಥಿತಿ ಬಂದು ನಾರ್ಮಲಾಗಿ ಬರುತ್ತೆ. ನೀವು ಯೋಚನೆ ಮಾಡ್ತಾ ಇರ್ತೀರಿ ಯಾವಾಗಲೂ, ನನಗೆ ಪಿ ಸಿ ಓ ಡಿ ಇದೆ, ಮಕ್ಕಳಾಗ್ತಾ ಇರಲ್ಲ, ತಿಂಗಳು ತಿಂಗಳು ಮುಟ್ಟಾಗ್ತಾ ಇಲ್ಲ, ಏನು ಮಾಡೋದು ಏನು ಮಾಡೋದು, ಯಾವ ಡಾಕ್ಟ್ರಿಗೆ ತೋರಿಸೋದು, ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ದೀವಿ, ಆದ್ರೂ ಕೂಡ ಕಡಿಮೆ ಆಗಿಲ್ಲ, ಏನಕ್ಕೆ ಯೋಚನೆ ಮಾಡ್ತಾ ಇರ್ತೀರ ನೀವು. ಯೋಚನೆ ಮಾಡೋದ್ರಿಂದ ನಿಮ್ಮ ಹೇರ್ ಫಾಲ್ ಆಗುತ್ತೆ, ವೆಯ್ಟ್ ಗೇನ್ ಆಗ್ತೀರಾ ಅಥವಾ ವೆಯ್ಟ್ ರೆಡ್ಯೂಸ್ ಆಗ್ತೀರಾ. ಪಿ ಸಿ ಓ ಡಿ ಒಂದು double P C O D ಆಗುತ್ತೆ ಹೊರತು ಪಿ ಸಿ ಓ ಡಿ ಕಡಿಮೆ ಆಗಲ್ಲ.
ಪಿ ಸಿ ಓ ಡಿಯಿಂದ ನಾರ್ಮಲಿಗೆ ಬಂದ್ರೂ, ಎಗ್ಗು ನ್ಯಾಚುರಲಾಗಿ ಪ್ರೊಡ್ಯೂಸ್ ಆಗ್ತಿದ್ರೂ, ಎಗ್ಗು ರಿಲೀಸ್ ಆಗ್ತಿದ್ರೂ ಕನ್ಸೀವ್ ಆಗಲ್ಲ, ಅಬೋರ್ಟ್ ಆಗ್ತಾ ಇರುತ್ತೆ. ಏನಕ್ಕೆ? ಮಾನಸಿಕ ಸ್ಥಿತಿನೂ ಕೂಡ ಸ್ಥಿ ನಾರ್ಮಲಲ್ಲಿ ಇರಬೇಕು, ಮಾನಸಿಕ ಸ್ಥಿತಿನೂ ಕೂಡ ಚೆನ್ನಾಗಿರಬೇಕು. ಆಗಿದ್ರೆ ಮಾತ್ರ ಕನ್ಸೀವ್ ಆಗ್ತೀರಾ. ಪಿ ಸಿ ಓ ಡಿನ ನೀವು ಕ್ಯೂರ್ ಆಗ್ಬೋದು, ಪಿ ಸಿ ಓ ಡಿನ ಮ್ಯಾನೇಜ್ ಮಾಡ್ಬೋದು, ಆಯಿತಾ? ಈ ರೀತಿಯ ಆರೋಗ್ಯಕರವಾದ ಮಾಹಿತಿಗಳಿಗಾಗಿ, ಇಲ್ಲ ಈ ಟಾಪಿಕ್ ಇನ್ನೂ ನಿಮಗೆ ಮಾಹಿತಿ ಹೆಚ್ಚಿಗೆ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲೇ ಮಾಡ್ತೀನಿ. ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಮೊದಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.